ದುಡ್ಡಿನ ಮೊರೆ ಹೋಗುವಂಥ ವ್ಯಕ್ತಿ ಚಿನ್ನಯ್ಯ ಆಗಿದ್ದಿದ್ರೆ ಅವನಿಗೆ ಡೈರೆಕ್ಟಾಗಿ ಇಲ್ಲಿಗೆ ಬರ್ತಾ ಇರಲಿಲ್ಲ. ಡೈರೆಕ್ಟಾಗಿ ಯಾರು ದುಡ್ಡು ಕೊಟ್ರೋ ಅಲ್ಲಿಗೆ ಹೋಗ್ತಾ ಇದ್ದ. ಈ ಗ್ಯಾಪಲ್ಲಿ ಏನೋ ಒಂದು ಮಸ್ಲತ್ತಾಗಿದೆ. ಈ ಗ್ಯಾಪಲ್ಲಿ ಯಾರೋ ಬಂದು ಮಸ್ಲತ್ ಮಾಡಿದ್ದಾರೆ. ಏಯ್ ಗುರು, ಅದು ಹೆಂಗೆ ಗುರು ಮಸ್ಲತ್ ಮಾಡ? ನನಗೆ ಧರ್ಮಸ್ಥಳ ಪೊಲೀಸ್ನವರು ಮತ್ತೆ ಬೆಳ್ತಂಗಡಿ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ಲ. ಧರ್ಮಸ್ಥಳ ಪೊಲೀಸ್ನವ್ರ ಮೇಲೆ, ಬೆಳ್ತಂಗಡಿ ಪೊಲೀಸ್ನವ್ರ ಮೇಲೆ ಸ್ವಲ್ಪ ಕೂಡ ನಂಬಿಕೆ ಇಲ್ಲ ಅಂತ ಭೀಮಾ ಅಲಿಯಾಸ್ ಚಿನ್ನಯ್ಯ ಹೇಳ್ತೀನಿ. ಈ ಭೀಮಾ ಒಂದು ಸಲ ಕಾಡಲ್ಲಿ ಒಂದು ಹುಡುಗಿಯ ಮೃತದೇಹನ ಅಗದು ಊತಾಕ್ಬೇಕಾದ್ರೆ ಅಲ್ಲಿ ಒಂದು ಐಡೆಂಟಿಟಿ ಸಿಗುತ್ತೆ. ಆದ್ರೂ ಕೂಡ ಅಲ್ಲಿರ್ತಕ್ಕಂಥ ಪೊಲೀಸ್ನವರು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಘುವರ್ಯ, RVK Studios ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ಚಿನ್ನಯ್ಯನ ಬಗ್ಗೆ ಮಾತಾಡಬೇಕು ಅಂತ ಈ ಒಂದು ವಿಡಿಯೋ. ಚಿನ್ನಯ್ಯ ಈ ಒಂದು SIT ತನಿಖೆಗೆ ಬರೋಕ್ಕಿಂತ ಮುಂಚೆ ಮಾತಾಡಿದಂಥ ಮತ್ತೊಂದು ಆಡಿಯೋ ರಿಲೀಸ್ ಆಗಿದೆ.
ಪೊಲೀಸ್ ಅಧಿಕಾರಿಗಳಿಗೆ ನಾನು ಈ ಮೂಲಕ ತಿಳಿಸೋದೇನಂತಂದ್ರೆ, ಒಂದು ಸತ್ಯವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಇಚ್ಛೆ ಪಡ್ತೇನೆ.
ಆ ಒಂದು ಆಡಿಯೋ ನೋಡಿದ ಮೇಲೆ ಬಂದಿರತಕ್ಕಂಥ ಡೌಟ್ಗಳೇನು, ಯಾರ್ಯಾರು ಕೇಸ್ ಡೈವರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಈಗ ನಿಜವಾಗ್ಲೂ ಚಿನ್ನಯ್ಯ ತಪ್ಪು ಮಾಡಿದ್ದಾನೆ. ಬರೋ ಮುಂಚೆ SITಗೆ ಸ್ವಂತ ಅವನೇ ಬುರುಡೆ ಇಟ್ಕೊಂಡು ಬಂದ. ಅದಾದ್ಮೇಲೆ ವಾಪಸ್ ಇಲ್ಲೇನೋ ಮಾಡ್ತೀನಿ ಅಂತಂದೇಳಿ ಬುರುಡೆಗಳಿಗೆ ಒಂದಷ್ಟು ಬುರುಡೆ ಬುರುಡೆ ಪಾಯಿಂಟ್ಗಳನ್ನ ತೋರಿಸ್ದ. ಅಲ್ಲಿ ಯಾವುದೇ ಥರದ ಬುರುಡೆಗಳು ಸಿಗ್ಲಿಲ್ಲ. ಅದಾದ್ಮೇಲೆ ಹೋರಾಟಗಾರರು ಅಂತ ಯಾರಿದ್ರು ಅವ್ರಿಗೆ ಒಂದು ಟ್ಯಾಗ್ ಸಿಕ್ತು, ಬುರುಡೆ ಗ್ಯಾಂಗ್ ಅಂತ ಒಂದು ಟ್ಯಾಗ್ ಸಿಕ್ತು, ಆ ಒಂದು ಟ್ಯಾಗ್ ನೇಮ್ ಸಿಕ್ತು. ಅದಾದ್ಮೇಲೆ ಇಮಿಡಿಯೇಟ್ಲಿ ನನಗೆ ಈ ರೀತಿ ಮಾಡಿಸಿದ್ರು, ಈ ರೀತಿ ಹೇಳ್ಸಿದ್ರು ಅಂತಂದೇಳಿ ಚಿನ್ನಯ್ಯ ಉಲ್ಟಾ ಹೊಡೆದ. ಇದಿಷ್ಟು ನಿಮಗೆ ಗೊತ್ತಿರ್ತಕ್ಕಂಥದ್ದು. ಹಾಗಾದ್ರೆ ಅಲ್ಲಿಗೆ ಬರೋಕ್ಕಿಂತ ಮುಂಚೆನೆ ಈ ಚಿನ್ನಯ್ಯನ ಸೇಫ್ಟಿ ಪರ್ಪಸ್ಗೋ ಏನೋ ಗೊತ್ತಿಲ್ಲ, ಒಂದು ಇಂಟರ್ವ್ಯೂ ಅಂತ ಮಾಡಿರ್ತಾರೆ. ಎರಡು ಇಂಟರ್ವ್ಯೂ ಆಗಿರುತ್ತೆ. ಅದರಲ್ಲಿ ಒಂದು ಆಲ್ರೆಡಿ ಸಮೀರ್ ಮಾಡಿದಂಥ ಒಂದು ಇಂಟರ್ವ್ಯೂ, ಅದು ರಿಲೀಸ್ ಆಗಿತ್ತು, ನೀವೆಲ್ಲ ನೋಡಿದ್ದೀರಾ. ಬಟ್ ಈಗ ಇನ್ನೊಂದು ಇಂಟರ್ವ್ಯೂ ಬಂದಿದೆ. ಅಲ್ಲಿ ಒಂದಷ್ಟು ಬೈಟ್ ಬೈಟ್ ಕಾಪಿಗಳನ್ನ ನಾನು ಯಾವ ಒಂದು ಪಾಯಿಂಟ್ಸ್ಗಳನ್ನ ಪರ್ಟಿಕ್ಯುಲರ್ ಆಗಿ ಮಾತಾಡಬೇಕು ಆ ಒಂದು ಪಾಯಿಂಟ್ಸ್ಗಳನ್ನ ತಗೊಂಡು ಬಂದಿದ್ದೀನಿ. ನನಗೆ ಸಿಕ್ಕಷ್ಟು ಯಾವ ಒಂದು ಪಾಯಿಂಟ್ಗಳ ಬಗ್ಗೆ ಮಾತಾಡಬೇಕು ಈಗ ಬರ್ತೀನಿ. ಮೊದಲನೇದಾಗಿ ಸಂತೋಷ್ ರಾವ್ ಆರೋಪಿ ಅಂತಂದೇಳಿ ಡಿಸೈಡ್ ಆಗಿ ಆಲ್ರೆಡಿ ಒಳಗಡೆ ಕೂಡ ಕಳಿಸ್ಬಿಡ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಅವನ ಮೇಲೆ ಒಂದು ಡೌಟ್ ಬಂದು ವರ್ಷಗಳಾದ್ಮೇಲೆ ನೆಕ್ಸ್ಟ್ ಅವನ ಹೊರಗಡೆ ಬಿಟ್ಬಿಡ್ತಾರೆ. ಇಲ್ಲಿಗೆ ಮುಗಿದೋಯ್ತಾ? ಇಲ್ಲ, ಅಲ್ಲಿ ನಿಜವಾದ ಡೌಟ್ ಶುರು ಆಗುತ್ತೆ. ಯಾಕೆ ಅಂತಂದ್ರೆ ಸಂತೋಷ ಹೋಗಿದ್ದು ಬಂದಿದ್ದು ನಿಜವಾಗ್ಲೂ ಸಂತೋಷ ಆರೋಪಿನೇ ಆಗಿದ್ದಿದ್ರೆ ಸಂತೋಷ್ ಅವನು ಆಲ್ರೆಡಿ ಹಿಡಿದು ಒಳಗಡೆ ಹಾಕ್ಬಿಟ್ಟಿದ್ರು. ಮತ್ತಿನ್ಯಾವ ಕಾರಣಕ್ಕೆ ಮತ್ತೆ ವಾಪಸ್ ಹೊರಗಡೆ ಬಿಟ್ಟು ಇನ್ನೇನೋ ಇರ್ಬೋದೇನೋ ಅಂತಂದೇಳಿ ಯಾಕೆ ಹುಡುಕ್ಬೇಕು? ನಿಜವಾಗ್ಲೂ ಅವ್ನು ಸಂತೋಷವೇ ಆರೋಪಿ ತಾನೆ, ಹಾಗಾದ್ರೆ ಅವ್ನು ಒಳಗಡೆ ಬಿಡ್ಬೋದಾಗಿತ್ತು. ಆಲ್ರೆಡಿ ಸ್ಟೇಷನ್ ಒಳಗಡೆ ಹೋಗಿ ಜೈಲ್ ಕಂಬಿಲಿ ಎಣಿಸ್ಕೊಂಡು ಕೂತಿದ್ದ, ಶಿಕ್ಷೆ ಆಗ್ಬಿಟ್ಟಿತ್ತು, ಆರಾಮಾಗಿ ಅವ್ನು ಜೈಲಲ್ಲಿ ಇದ್ದ, ಇನ್ನೇನು ಬೇಕಿತ್ತು? ಯಾಕೆ ಬಿಟ್ಟರು ಹಾಗಾದ್ರೆ? ಏನೋ ಒಂದು ಡೌಟ್ ಇರುತ್ತೆ ತಾನೆ, ಅಥವಾ ಏನೋ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ ತಾನೆ. ಆ ಕ್ಲಾರಿಟಿ ಏನು ಅಂತಂದ್ರೆ, ಆರೋಪಿಯ ಪಂಚೆ ಅಂತಂದೇಳಿ ಏನು ಮೆನ್ಷನ್ ಮಾಡಿದ್ರು ಅಲ್ಲಿ ಯಾವ ಒಂದು ಸಂತೋಷ ಮ್ಯಾಚ್ ಆಗುವಂಥ ಒಂದೇ ಒಂದು ವಸ್ತು ಕೂಡ ಇರಲಿಲ್ಲ, ಅದಕ್ಕೋಸ್ಕರ ಬಿಟ್ಟರು. ಓಕೆ, ಅದನ್ನ ಅಲ್ಲಿ ಬಿಟ್ಬಿಡೋಣ. ಅದಾದಮೇಲೆ ಒಂದಷ್ಟು ವರ್ಷಗಳ ಕಾಲ ಹೋರಾಟ ನಡೆದ ಮೇಲೆ ಈ ವ್ಯಕ್ತಿ ಬರ್ತಾನೆ. ಈಗ ಸಮೀರ್ ವಿಡಿಯೋ ರಿಲೀಸ್ ಆಗುತ್ತೆ. ಸಮೀರ್ ವಿಡಿಯೋ ರಿಲೀಸ್ ಆದಮೇಲೆ ಏನೂ ಕೂಡ ಆಗ್ತಾ ಇಲ್ಲ, ಬರೀ ಸಾಕ್ಷಿ ಇದೆ, ಮೊಬೈಲಲ್ಲಿ ತೋರಿಸ್ತಾ ಇದ್ದಾರೆ, ಮೊಬೈಲಲ್ಲೇ ತೋರಿಸ್ತಾರೆ, ಮೊಬೈಲಲ್ಲೇ ಇಟ್ಕೊಂಡಿದ್ದಾರೆ, ಬರೀ ಬಾಯಿ ಮಾತಲ್ಲಿ ಹೇಳ್ತಾರೆ, ಸಾಕ್ಷಿ ಮಾತ್ರ ತೋರಿಸ್ತಾ ಇಲ್ಲ, ನಾವು ಕರಿತಾ ಇದೀವಿ ಸುಪ್ರೀಂ ಕೋರ್ಟ್ಗೆ ಬರ್ತಾ ಇಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಬರ್ತಾನೆ, ಅವನೇ ಚಿನ್ನಯ್ಯ ಅಲಿಯಾಸ್ ಭೀಮಾ. ಈ ಭೀಮಾ ಬರೋ ಮುಂಚೆ ಒಂದು ವಿಡಿಯೋ ಕೂಡ ಆಲ್ರೆಡಿ ಸಮೀರ್ ರಿಲೀಸ್ ಮಾಡ್ತಾನೆ. ಆ ವಿಡಿಯೋದಲ್ಲಿ ಭೀಮಾ ಅಂತಂದೇಳಿ ಹೆಸರಿಟ್ಟಿದ್ದೆ ಚಿನ್ನಯ್ಯನಿಗೆ ಸಮೀರ್. ಹಾಗಾದ್ರೆ ಆ ಸಂದರ್ಭದಲ್ಲಿ ಅಂದ್ರೆ ಚಿನ್ನಯ್ಯ SIT ತನಿಖೆಗೆ ಒಂದು ಬುರುಡೆ ಇಟ್ಕೊಂಡು ನನಗೆ ದಯವಿಟ್ಟು ಒಂದು ಅವಕಾಶ ಮಾಡಿಕೊಡಿ ಅಂತ ಬರೋ ಮುಂಚೆ ಎರಡು ಇಂಟರ್ವ್ಯೂಗಳನ್ನ ಕೊಟ್ಟಿರ್ತಾನೆ. ಆ ಎರಡು ಸಂದರ್ಶನಗಳಲ್ಲಿ ಒಂದರ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತು, ಅದು ಸಮೀರೇ ಮಾಡಿದ್ದು. ಎರಡನೇ ಸಂದರ್ಶನದಲ್ಲಿ ತುಂಬಾ ಕ್ಲಿಯರ್ ಕಟ್ ಆಗಿರ್ತಕ್ಕಂಥ ಸತ್ಯಗಳನ್ನ ಈ ಚಿನ್ನಯ್ಯ ಹೇಳಿದ್ದಾನೆ. ಹೌದು, ಅಲ್ಲಿ ನಾನು ಅಬ್ಸರ್ವ್ ಮಾಡಿದಂಥ ಮೊದಲನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಧರ್ಮಸ್ಥಳ ಪೊಲೀಸ್ನವ್ರನ್ನ ನಂಬಂಗಿಲ್ಲ, ಧರ್ಮಸ್ಥಳ ಪೊಲೀಸ್ನವ್ರ ಮೇಲೆ ನನಗೆ ನಂಬಿಕೆ ಇಲ್ಲ, ಬೆಳ್ತಂಗಡಿ ಪೊಲೀಸ್ನವ್ರ ಮೇಲೆ ನನಗೆ ನಂಬಿಕೆ ಇಲ್ಲ. ಯಾಕೆ ನಂಬಿಕೆ ಇಲ್ಲ ಅಂತಂದ್ರೆ, ಸಂಜೆ ಆದ್ರೆ ಸಾಕು ಅಲ್ಲಿ, ತಿಂಗಳಾದ್ರೆ ಸಾಕು ಅಲ್ಲಿ ಪೊಲೀಸ್ನವ್ರಿಗೆ ಒಂದು ಭಾಗ, ಒಂದು ಅಮೌಂಟ್ ಹೋಗ್ತಾ ಇತ್ತು, ಒಂದು ಚೆಕ್ ಹೋಗ್ತಾ ಇತ್ತು, ಅಥವಾ ಒಂದು ಲೈಕ್ ಲಂಚ್ ಥರನೋ ಅಥವಾ ಒಂದು ಶೇರ್ ಥರನೋ ಹೋಗ್ತಾ ಇತ್ತು. ಸುಮ್ಮನೆ ಯಾಕೆ ಕೊಡಬೇಕು? ಅಲ್ಲೇನಾದರೂ ಬಿಸ್ನೆಸ್ ನಡೀತಾ ಇದ್ದಾನ, ಅಥವಾ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇದ್ದಾನ, ಅಥವಾ ನೋಡಿದ್ರು ನೋಡದೇ ಇರೋ ಥರ ನೀವು ದಯವಿಟ್ಟು ಸುಮ್ಮನೆ ಇರಬೇಕು ಅನ್ನೋ ಥರ ಆ ಒಂದು ಅಮೌಂಟ್ ಕೊಡ್ತಾ ಇದ್ರಾ ಗೊತ್ತಿಲ್ಲ. ಸೊ ಚಿನ್ನಯ್ಯನ ಹೇಳೋ ಪ್ರಕಾರ, ಬೇಕಾದ್ರೆ ನನ್ನ ಹತ್ರ ಒಂದು ವಿಡಿಯೋ ಪ್ರೂಫ್ ಇದೆ, ನೀವು ಅದನ್ನು ನೋಡ್ಕೊಂಡು ಬನ್ನಿ, ಮಾತಾಡೋಣ.
ಇಚ್ಛೆ ಪಡ್ತೇನೆ. ಧರ್ಮಸ್ಥಳ ಸುತ್ತ ಒಟ್ಟಾರ ಎಲ್ಲೆಲ್ಲಿ ಹೆಣ ಬೀಳ್ತದೆ ಅದನ್ನೆಲ್ಲ ನಾನು ಊತಾಕೋದು ನನ್ನ ಕೆಲಸ. ನಾವು ಮತ್ತೆ ನಾಲ್ಕು ಜನ ರೂಮ್ ಬೈನವರೆಲ್ಲ ಹೋಗುದು, ಸರಿ ಹೊಡೆಯೋದು, ಕಾಲು ಮಂಡಿಗೆ ಕೇಳ ಹೊಡೆಯೋದು, ಸಖತ್ತಾಗಿ ಹೊಡೆದು ಹೊಡೆದು ಓಡಿಸ್ತಾ ಇದ್ವಿ. ಪಾಪ ಬೈಕು ಬೈಕು ಓಡ್ತಾ ಇದ್ದ. ಯಾಕೆನ ಅತ್ಯಾಚಾರ ಮಾಡಿರ್ತಾರೆ. ಇದು ನಮಗೆ ಗಮನಕ್ಕೆ ಬಂತು, ಅದನ್ನ ನಾವು ಬಾಯಿ ಬಿಡ್ಲಿಕ್ಕೆ ಭಯ, ನಾವು ಎಲ್ಲಿ ಹೇಳಿಲ್ಲ. ಮಣ್ಣು ಮಾಡೋದು ಈ ಥರ ಕೆಲಸ ನಾವು ಮಾಡೋದು. ಅದು ಮಣ್ಣು ಮಾಡುವಾಗ ಪೊಲೀಸ್ನವರು ಬರೋದಿಲ್ಲ. ಆ ಹೆಂಗ್ಸ್ ಹೇಳ್ತಲಾಗ ಕೈಯಲ್ಲಿ ಮಾಡ್ಬಿಟ್ಟು ಹೋದ್ರಣ, ಕೈಯಲ್ಲಿ ಮಾಡಿ. ನಮಸ್ಕಾರ, ನನ್ನ ಹೆಸರು ಚಿನ್ನಯ್ಯ ಅಂತ, ಚಿನ್ನ ಅಂತ ಕರೀತಾರೆ. ನಾನು ಮೂಲತಃ ಚೆನ್ನೈ ಮೂಲದವನಾಗಿರ್ತೇನೆ. ಕಾರಣ ನಾನು 1994ರಲ್ಲಿ ನಾನು ಧರ್ಮಸ್ಥಳ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ಸೇವೆಗೆ ಅಂತ ಹೇಳಿ ಬಂದವ. ಶ್ರೀ ಕ್ಷೇತ್ರ ಸನ್ನಿಧಾನದಲ್ಲಿ ನೇತ್ರಾವತಿ ಸ್ನಾನಘಟ್ಟದಲ್ಲಿ ನನಗೆ ರೂಮನ್ನು ಕೊಟ್ಟು ಕೆಲಸಕ್ಕೆ ಇಟ್ಕೊಂಡಿರ್ತಾರೆ. ನಾನು ಕೆಲಸ ಮಾಡ್ತಾ ಇರ್ತೇನೆ. ನಾನು ಈ ಮೂಲಕ ತಿಳಿಸೋದೇನೆಂದರೆ, ನ್ಯಾಯಾಲಯ, ನ್ಯಾಯಾಧೀಶರು, ನ್ಯಾಯಪೀಠ ಅಥವಾ ನಮ್ಮ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಅಲ್ಲ ಪೊಲೀಸ್ ಅಧಿಕಾರಿಗಳಿಗೆ ನಾನು ಈ ಮೂಲಕ ತಿಳಿಸೋದೇನೆಂತಂದರೆ, ಒಂದು ಸತ್ಯವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಇಚ್ಛೆ ಪಡ್ತೇನೆ. ನನ್ನ ಪ್ರಾಣಭಯದಿಂದ ನಾನು ಊರು ಬಿಟ್ಟು ಹೋಗಿರ್ತೇನೆ. 2015-16ರಲ್ಲಿ ನಾನು ಊರು ಬಿಟ್ಟು ಹೋಗಿರ್ತೇನೆ. ಕಾರಣ ಏನಂತ ನಾನು ಇನ್ಮೇಲೆ ಹೇಳ್ತೇನೆ ವಿಷಯ. ಕಾರಣ ಉದಾಹರಣೆಗೆ ಈ ಸೌಜನ್ಯ ಕೇಸ್ಗೋಸ್ಕರ ನಾನು ಹೋಗಿರ್ತೇನೆ. ಆದರೆ ಇದಕ್ಕೆ ಮುಂಚೆ ಇಲ್ಲಿ ಏನು ನಡೀತು ಅಂತಂದರೆ, ನನಗೆ ಈ ಹೆಣಗಳನ್ನ ಊತಾಕೋದು ನನ್ನ ಕೆಲಸ ಆಗಿರ್ತದೆ. ಎಲ್ಲಿ ಅಂದ್ರೆ ನೇತ್ರಾವತಿ ಸ್ನಾನಘಟ್ಟ ಇರ್ಬೋದು, ಧರ್ಮಸ್ಥಳ ಸುತ್ತ ಒಟ್ಟಾರ ಎಲ್ಲೆಲ್ಲಿ ಹೆಣ ಬೀಳ್ತದೆ ಅದನ್ನೆಲ್ಲ ನಾನು ಊತಾಕೋದು ನನ್ನ ಕೆಲಸ. ಆದರೆ ನಾನು ಅದು ಪ್ರತಿನಿತ್ಯ ಮಾಡ್ತಾ ಇರ್ತೇನೆ. ಬೆಳಿಗ್ಗೆ ಒಂದೇನೋ ಊತಾಕಿದ್ರೆ ಮಧ್ಯಾಹ್ನ ಒಂದೇನೋ ಸಿಗುತ್ತೆ, ಇಲ್ಲಾಂದರೆ ಸಂಜೆ ಒಂದೇನೋ ಸಿಗುತ್ತೆ. ಬಟ್ ಈ ಹೆಣಗಳನ್ನು ಊತಾಕಿ ಊತಾಕಿ ನಾನು ಬೇಸತ್ತಿ ಹೋಗಿರ್ತೇನೆ. ಆ ಊತಾಕ್ಲಿಲ್ಲ ಅಂತಂದಾಗ ನನ್ನ ಮನೆಗೆ ರೂಮ್ಗೆ ಬೀಗ ಹಾಕ್ತೇನೆ ಅಂತ ಬೆದರಿಕೆ ಮಾಡ್ತಾರೆ. ಆಗೋಸ್ಕರ ನಾನು ಅದನ್ನೆಲ್ಲ ಅನುಸರಿಸಿ ಮಾತಾಡ್ಕೊಂಡು ಮಾಡ್ತಾ ಇರ್ತೇನೆ. ಈಗ ನಾನು ಇದು ಯಾಕೆ ಹೇಳ್ತೇನೆ, ನನ್ನ ಆತ್ಮತೃಪ್ತಿಗೋಸ್ಕರ ಇದನ್ನು ಹೇಳ್ತಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸಂಜೆ ಆದರೆ, ತಿಂಗಳು ಮುಗಿದ್ರೆ ನಮ್ಮ ಪೊಲೀಸ್ನವ್ರಿಗೆ, ಅಲ್ಲಿದ್ದಂಥ ಪೊಲೀಸ್ನವ್ರಿಗೆ ಒಂದು ಅಮೌಂಟ್ ಬಂದು ಬೀಳ್ತಾ ಇತ್ತು. ಸೊ ಹಾಗಾಗಿ ನನಗೆ ಧರ್ಮಸ್ಥಳ ಮತ್ತೆ ಬೆಳ್ತಂಗಡಿ ಭಾಗದ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಾ ಇರೋದು. ನಾ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಅವ್ನು ಹೇಳ್ತಾ ಇರೋದು ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ಲ ಅಂತ, ಅಲ್ಲಿರ್ತಕ್ಕಂಥ ಪೊಲೀಸ್ನವ್ರ ಮೇಲೆ. ಮತ್ತೆ ತಗೊಂಡು ಬಂದು ದೇವ್ರನ್ನ ಅಡ್ಡ ಇಡಬೇಡಿ, ಧರ್ಮ ಅಂತಂದು ಅಡ್ಡ ಇಡಬೇಡಿ. ಅಲ್ಲಿ ತಪ್ಪು ಮಾಡಿರ್ತಕ್ಕಂಥ ಪೊಲೀಸ್ನವ್ರನ್ನ ಮಾತ್ರ ಮೆನ್ಷನ್ ಮಾಡಿ ಚಿನ್ನಯ್ಯ ಹೇಳ್ತಾ ಇರೋದು. ಓಕೆ, ಇದಾದ್ಮೇಲೆ ನೆಕ್ಸ್ಟ್ ಅಲ್ಲಿ ನಂಬಿಕೆ ಇಲ್ಲ, ಅವ್ರಿಗೊಂದು ಅಮೌಂಟ್ ಬಂದು ಬೀಳ್ತಾ ಇತ್ತು. ಸೊ ಹಾಗಾಗಿ ನನಗೆ ಅವ್ರ ಮೇಲೆ ನಂಬಿಕೆ ಇಲ್ಲ, ನಾನು ನೀವುಗಳೆಲ್ಲ ಅನುಮತಿ ಕೊಟ್ಟರೆ ಇಲ್ಲಿರ್ತಕ್ಕಂಥ ಪೊಲೀಸ್ನವ್ರನ್ನ ಹೊರತುಪಡಿಸಿ, ಅಂದರೆ ಧರ್ಮಸ್ಥಳ ಮತ್ತು ಬೆಳ್ತಂಗಡಿ ಭಾಗದ ಪೊಲೀಸ್ನವ್ರನ್ನ ಹೊರತುಪಡಿಸಿ ಹೊರಗಡೆ ಇರ್ತಕ್ಕಂಥ ಯಾವುದಾದ್ರು ಪೊಲೀಸ್ನವ್ರನ್ನ ನೀವು ಅಲೋ ಮಾಡಿ ನನಗೆ ಪ್ರೊಟೆಕ್ಷನ್ ಕೊಟ್ಟಿದ್ದೆ ಆದರೆ ನಾನು ಬುರುಡೆಗಳನ್ನ ತೋರ್ಸೋದಕ್ಕೆ ರೆಡಿ ಆಗ್ತೀನಿ, ಬಂದು ಕಾಡಲ್ಲಿ ನಾನು ಎಲ್ಲೆಲ್ಲಿ ಊತಾಕಿದ್ದೀನಿ ಅಷ್ಟು ಪಾಯಿಂಟ್ಗಳನ್ನ ತೋರಿಸ್ತೀನಿ ಅಂತಂದೇಳಿ ಚಿನ್ನಯ್ಯ ಹೇಳ್ತಾನೆ. ಇದು ಯಾವಾಗ? SIT ತನಿಖೆ ಆದ್ಮೇಲಲ್ಲ, ಆಗೋದಕ್ಕಿಂತ ಮುಂಚೆ. ಹೌದು. ಹಾಗಾದ್ರೆ ಈ ರೀತಿ ಸ್ವತಃ ಚಿನ್ನಯ್ಯನೇ ಬಂದು ಪೊಲೀಸ್ನವ್ರ ಮುಂದೆ ಕಾಣಿಸ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಸಂದರ್ಶನದಲ್ಲೇ ಹೇಳಿರ್ತಾನೆ. ಹಾಗಾದ್ರೆ SIT ತನಿಖೆಗೆ ಬಂದ ತಕ್ಷಣ ಚಿನ್ನಯ್ಯ ಯಾಕೆ ಬದಲಾದ, ಯಾಕೆ ಚೇಂಜ್ ಆಗೋದ? ಹುಚ್ಚು ಬರುತ್ತಾ ಚಿನ್ನಯ್ಯನಿಗೆ? ಹೆಂಡತಿ ಮಕ್ಕಳಿದೆ, ಆದರೂ ಕೂಡ ಹುಚ್ಚು ಬರುತ್ತಾ? ಇಲ್ಲ. ಯಾಕೆ? ಅವ್ನು ತೋರಿಸಿದಂಥ ಪಾಯಿಂಟ್ಗಳಲ್ಲಿ ಏನೂ ಸಿಗಲಿಲ್ಲ. ನೀವು ಕರೆಕ್ಟಾಗಿ ಯೋಚನೆ ಮಾಡಿ ನೋಡಿ. ಚಿನ್ನಯ್ಯ ಯಾವಾಗ ಬಂದು ನಾನು ಈ ರೀತಿ ಒಂದು ಬುರುಡೆ ತೊಗೊಂಡು ಬಂದಿದ್ದೀನಿ, ಇದೇ ಥರದ್ದು ನೂರಾರು ಬುರುಡೆಗಳನ್ನ ಆ ಒಂದು ಕಾಡಲ್ಲಿ ತೋರಿಸ್ತೀನಿ ಬನ್ನಿ ಅಂತ ಕರೆದ ತಕ್ಷಣ ಅಲ್ಲಿಗೆ ಒಂದು ತನಿಖೆ ಹೋಗೋಕ್ಕಾಗಲ್ಲ. ಒಂದಷ್ಟು ಪ್ರೊಸೀಜರ್ಸ್ ಬೇಕಾಗುತ್ತೆ, ಒಂದಷ್ಟು ಜನರ ಪರ್ಮಿಷನ್ ಬೇಕಾಗುತ್ತೆ. ಸೊ ಅಲ್ಲಿ ಆ ಒಂದು ಗ್ಯಾಪ್ ನಡೆಯೋದಕ್ಕೆ ಹತ್ತತ್ರ ಒಂದು 2-3 ವಾರಗಳು ನಡೆಯುತ್ತೆ. ಅದಾದ ನಂತರನೇ ಅವರೆಲ್ಲ ಕಾಡಿಗೆ ನುಗ್ಗೋದು, SIT ತನಿಖೆ ಅಂತ ನಡೆಯೋದು. ನಾನು ಈ ಒಂದು ವಿಚಾರದಲ್ಲಿ SIT ಅವ್ರ ಮೇಲೆ ನಾನು ಡೌಟ್ ಪಡ್ತಾ ಇಲ್ಲ. ಅವರು ಜೆನ್ಯೂನ್ ಆಗಿ ಒಂದು ತನಿಖೆ ನಡೆಸ್ತಾ ಇದ್ದಾರೆ, ಹೌದು. ಆದರೆ ಈ ಗ್ಯಾಪಲ್ಲಿ ಏನೋ ಒಂದು ಮಸ್ಲತ್ತಾಗಿದೆ. ಈ ಗ್ಯಾಪಲ್ಲಿ ಯಾರೋ ಬಂದು ಮಸ್ಲತ್ ಮಾಡಿದ್ದಾರೆ. ಏಯ್ ಗುರು, ಅದು ಹೆಂಗೆ ಗುರು ಮಸ್ಲತ್ ಮಾಡೋಕ್ಕೆ ಸಾಧ್ಯ? ನೀನು ಹೇಳೋ ಪ್ರಕಾರ ಏನಾದರೂ ಮಸ್ಲತ್ ಆಗಿದ್ರೆ ಚಿನ್ನಯ್ಯ ತೋರಿಸಿದಂಥ ಪಾಯಿಂಟ್ಗಳಲ್ಲಿ ಏನಾದ್ರು ಸಿಗ್ಬೇಕಿತ್ತಲ್ಲ, ಯಾಕೆ ಸಿಗ್ತಾ ಇಲ್ಲ? ಅಥವಾ ಮಸ್ಲತ್ ಮಾಡಿದ್ದು ಮಾಡೋದಕ್ಕೆ ಅವನು ಇದ್ದಿದ್ದೇ SIT ಅವರ ಒಂದು ಅಂಡರಲ್ಲಿ, ಅವರೇ ಏನಾದರೂ ಮಾಡ್ಕೊಡ್ಬೇಕು. ನೀನು ಹೇಳ್ತಾ ಇದ್ದೆ SIT ಅವ್ರ ಮೇಲೆ ನಂಬಿಕೆ ಇದೆ ಅಂತ, ಮತ್ತೆ ಇನ್ಯಾರ ಮೇಲೆ ಡೌಟು ಹೇಳ್ತೀನಿ. ನನ್ನ ಒಂದು ಡೌಟ್ಸ್ ಪ್ರಕಾರ, ನಾನು ಜಸ್ಟ್ ನನಗೆ ಬಂದಿರತಕ್ಕಂಥ ಡೌಟ್ಸ್ ಪ್ರಕಾರ, ಅದು ನಿಮಗೆ ಸರಿ ಅನ್ಸಿದ್ರೆ ನೀವು ಕೂಡ ಅದನ್ನ ಅದರ ಒಂದು ನಿಮ್ಮ ಒಂದು ಒಪಿನಿಯನ್ ಏನಿದೆ ಅಂತ ತಿಳಿಸ್ಕೊಡಿ. ವಿಚಾರ ಏನೇನೆಲ್ಲ ಆಗಿರ್ಬೋದು ಅಂದರೆ, SITಗೆ ನಾನೇ ಸ್ವತಃ ಬುರುಡೆಗಳನ್ನ ತೋರಿಸ್ತೀನಿ ಅಂತ ಬಂದಂಥ ಚಿನ್ನಯ್ಯ ಅವ್ನು ತೋರಿಸಿದಂಥ ಪಾಯಿಂಟ್ಗಳಲ್ಲಿ ಏನೂ ಕೂಡ ಸಿಕ್ಕಿಲ್ಲ ಅಂತಂದರೆ, ಚಿನ್ನಯ್ಯನಿಗೆ ಈ ಗ್ಯಾಪಲ್ಲಿ ಯಾರೋ ಒಬ್ಬ ವ್ಯಕ್ತಿ ಮೀಟ್ ಆಗಿದ್ದಾರೆ. ಅವರು ದುಡ್ಡು ಕೊಡ್ತೀನಿ ಅಂತ ಹೇಳಿರ್ಬೋದು, ಆಸೆ ಹುಟ್ಟಿಸಿರ್ಬೋದು, ಅಥವಾ ಬೆದರಿಕೆ ಹಾಕಿರ್ಬೋದು, ನಿನ್ನ ಕುಟುಂಬಕ್ಕೆ ಒಂದು ಥ್ರೆಟ್ ಕೊಟ್ಟಿರ್ಬೋದು, ನಿನ್ನ ಕುಟುಂಬನ ಎದುರಿಸ್ತೀನಿ, ನಿನ್ನ ಕುಟುಂಬನ ಎತ್ಕೊಂಡು ಹೋಗ್ತೀವಿ, ಅದು ಮಾಡ್ಬಿಡ್ತೀವಿ, ಇದು ಮಾಡ್ಬಿಡ್ತೀವಿ, ಈಗ ಸಿನಿಮಾದಲ್ಲೆಲ್ಲ ನೋಡ್ತೀವಲ್ಲ ಆ ರೀತಿ ಏನಾದರೂ ಬೆದರಿಕೆ ಹಾಕಿರ್ಬೋದು. ಆ ರೀತಿ ನೋಡ್ಕೊಂಡ್ರೆ ದುಡ್ಡಿಗೆ ಆಸೆ ಬಿದ್ದು ಬಂದೆ ಅನ್ನೋ ಒಂದು ಮಾತನ್ನ ನಾವು ಚಿನ್ನಯ್ಯನ ಒಂದು ಬಾಯಲ್ಲಿ ಎಕ್ಸ್ಪೆಕ್ಟ್ ಮಾಡೋದು ತುಂಬ ತಪ್ಪಾಗುತ್ತೆ. ಅದು ಕೂಡ ಬಂದಿದ್ದೇ ಆದರೆ ಅದು ಕೂಡ ಯಾರೋ ಹೇಳ್ಸಿದ್ದೆ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಆ ರೀತಿ ದುಡ್ಡಿಗೆ ಇಷ್ಟಪಡುವಂಥ ವ್ಯಕ್ತಿ, ದುಡ್ಡಿನ ಮೊರೆ ಹೋಗುವಂಥ ವ್ಯಕ್ತಿ ಚಿನ್ನಯ್ಯ ಆಗಿದ್ದಿದ್ರೆ ಅವನಿಗೆ ಡೈರೆಕ್ಟಾಗಿ ಇಲ್ಲಿಗೆ ಬರ್ತಾ ಇರಲಿಲ್ಲ. ಡೈರೆಕ್ಟಾಗಿ ಯಾರು ದುಡ್ಡು ಕೊಟ್ಟರೋ ಅಲ್ಲಿಗೆ ಹೋಗ್ತಾ ಇದ್ದ, ಡೈರೆಕ್ಟಾಗಿ. ಸೊ ನನ್ನ ಒಂದು ಅನಿಸಿಕೆ ಪ್ರಕಾರ ಇಲ್ಲಿ ಅವನ ಒಂದು ಫ್ಯಾಮಿಲಿಗೆ ಯಾರೋ ಥ್ರೆಟ್ ಕೊಡ್ತಾ ಇದ್ದಾರೆ, ಯಾರೋ ಭಯ ಬೀಳ್ಸಿದ್ದಾರೆ. ಯಾಕಂದ್ರೆ ನೀವು ನಾರ್ಮಲಾಗಿ ಥಿಂಕ್ ಮಾಡಿ ನೋಡಿ, ಸತ್ಯ ಹೇಳ್ತೀನಿ ಅಂತ ಬಂದಂಥ ವ್ಯಕ್ತಿ ಅದು ಹೆಂಗೆ ಅವ್ನು ತೋರಿಸಿದಂಥ ಪಾಯಿಂಟ್ಗಳಲ್ಲಿ ಏನೂ ಸಿಗಲ್ಲ.
ಇಲ್ಲಿ ಯಾರೋ ಒಬ್ಬ ಸೆಂಟ್ರಲ್ ಒಬ್ಬ ವ್ಯಕ್ತಿ ಮೀಟ್ ಆಗಿ ನೀನು ಈ ರೀತಿನೇ ಹೇಳಬೇಕು, ಈಗ ನೀನು ಪಾಯಿಂಟ್ ತೋರಿಸಲ್ಲ ಅಂದರೆ ತಪ್ಪಾಗುತ್ತೆ, ಪಾಯಿಂಟ್ ತೋರಿಸ್ಬೇಕು, ಆದರೆ ನೀನು ತೋರಿಸಿದಂಥ ಪಾಯಿಂಟ್ಗಳಲ್ಲಿ ಏನು ಸಿಗಬಾರ್ದು, ಹಾಗಾಗಿ ನೀನು ಸಿಗದೇ ಇರೋಂಥ ಪಾಯಿಂಟ್ಗಳನ್ನೇ ತೋರಿಸ್ಬೇಕು, ಇಲ್ಲ ಅಂದರೆ ನಿನ್ನ ಫ್ಯಾಮಿಲಿಗೆ ಇದನ್ನು ಮಾಡ್ತೀವಿ ಅಂತ ಹೇಳಿರ್ಬೋದು, ನಿನ್ನ ಫ್ಯಾಮಿಲಿನ ಎದುರಿಸ್ತೀವಿ, ನಿನ್ನ ಫ್ಯಾಮಿಲಿಗೆ ಏನೋ ಮಾಡ್ಬಿಡ್ತೀವಿ ಅಂತ ಎದುರಿಸಿರ್ಬೋದು, ಅಥವಾ ನಿನಗಿಷ್ಟು ದುಡ್ಡು ಕೊಡ್ತೀವಿ ಅಂತ ಹೇಳಿರ್ಬೋದು. ಗೊತ್ತಿಲ್ಲ ಯಾವುದು ನಡೆದಿದೆ ಅಂತ. ಬಟ್ ಇವೆಲ್ಲ ಕೂಡ ಅಂತೆ ಕಂತೆಗಳಂತೆ ಡೌಟ್ಗಳು. ನೀವು ಒಂದ್ಸಲ ಯೋಚನೆ ಮಾಡಿಬಿಡಿ. ಇದೇ ಚಿನ್ನಯ್ಯ ಆ ಒಂದು ಬೈಟಲ್ಲಿ ಇನ್ನೊಂದು ಮಾತನ್ನು ಹೇಳ್ತಾನೆ. ಏನಪ್ಪ ಅಂತಂದರೆ, ಎಷ್ಟೋ ಸಲ ನಾನು ಊತಂತ ಶವಗಳೇನಿತ್ತು ಅವೆಲ್ಲ ಕೂಡ ಬರೀ ಹೆಂಗಸ್ರದ್ದೇ ಆಗಿತ್ತು ಅಂತ ಅವನು ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಅದರಲ್ಲಿ ಜಾಸ್ತಿ ಹೆಣ್ಣು ಮಕ್ಕಳದ್ದು ಇರ್ತಿತ್ತು ಅಂತ ಹೇಳಿದಾನೆ, ಆದರೆ ಗಂಡು ಮಕ್ಕಳದ್ದು ಕೂಡ ಇರ್ತಾ ಇತ್ತು. ಈಗ ಬಂಗ್ಲೆಗುಡ್ಡಲ್ಲಿ ಸಿಕ್ಕಿರ್ತಕ್ಕಂಥದ್ದು ಗಂಡು ಮಕ್ಕಳದಂತೆ ಅನ್ನೋದಿನ್ನೂ ಕನ್ಫರ್ಮ್ ಆಗಿಲ್ಲ. ಅದು ಗಂಡು ಮಕ್ಕಳದ್ದೇ ಆಗಿದ್ರು ಕೂಡ ಚಿನ್ನಯ್ಯ ಹೇಳ್ದಂಗೆ ಮ್ಯಾಚ್ ಆಗುತ್ತೆ. ಯಾಕೆ ಅಂತಂದ್ರೆ ಬರೀ ಹೆಣ್ಣು ಮಕ್ಕಳದೇ ಸಿಕ್ಕರೆ ಅಂತ ಇಲ್ಲ. ಯಾಕೆಂದ್ರೆ ಚಿನ್ನಯ್ಯ ಎಲ್ಲೂ ಕೂಡ ಬರೀ ಹೆಣ್ಣು ಮಕ್ಕಳದ್ದೇ ಮಾತ್ರ ನಾನು ಊತ ಹಾಕಿದ್ದೀನಿ ಅಂತ ಹೇಳಿಲ್ಲ, ಗಂಡು ಮಕ್ಕಳದ್ದು ಕೂಡ ಊತ ಹಾಕಿರ್ಬೋದು. ಯಾಕೆ ಅಂತಂದ್ರೆ ಆ ರೀತಿ ಏನಾದರೂ ಆ ಮಾತುಗಳು ಸತ್ಯ ಆಗಿದ್ರೆ, ನಡೆದಂಥ ಪ್ರಕರಣ ನೋಡಿದಂಥ ಸಾಕ್ಷಿಗಳು ಗಂಡು ಮಕ್ಕಳಾಗಿದ್ರೆ ಆ ಗಂಡು ಮಕ್ಕಳನ್ನ ಕೊಂದ ಮೇಲೆ ಏನ್ ಮಾಡ್ಬೇಕಾಗುತ್ತೆ, ಹೂತಾಕ್ಬೇಕಾಗುತ್ತೆ. ಸೊ ಹಾಗಾಗಿ ಗಂಡು ಹೆಣ್ಣು ಅದರಲ್ಲಿ ಜಾಸ್ತಿ ಹೆಣ್ಣು ಮಕ್ಕಳದ್ದು ಇರ್ತಿತ್ತು ಅಂತ ಹೇಳಿದಾನೆ ಚಿನ್ನಯ್ಯ. ಸೊ ಹಾಗಾಗಿ ಬಂಗ್ಲಗುಡ್ಡದಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಶವಗಳೇನಿದೆ, ಭೀಮಾ ಹೇಳ್ದಂಥ ಹೇಳಿಕೆ, I mean Chinnaiah ಹೇಳದಂಥ ಹೇಳಿಕೆಗೆ ಮ್ಯಾಚ್ ಆಗ್ಬೋದು. ಸ್ವಲ್ಪ ಅಲ್ಲಿ ಗಂಡು ಮಕ್ಕಳದ್ದು ಸಿಕ್ಕರೂ ಕೂಡ ಡಿಸಪಾಯಿಂಟ್ ಆಗುವಂಥ ಅವಶ್ಯಕತೆ ಇಲ್ಲ, ನಂಬಬೇಕಾಗುತ್ತೆ. ಸೊ ಅದೇ ಒಂದು ಪ್ರಕರಣದಲ್ಲಿ ನಾನು ಎಷ್ಟೋ ಸಲ ಗುಂಡಿಗಳನ್ನ ಅಗದು ಊತಾಕೋದಕ್ಕೆ ಅಂತ ಹೋದಾಗ ಪೊಲೀಸ್ನವ್ರು ಇರ್ತಾ ಇದ್ರು. ಅವ್ರಿಗೆ ಕೇಳ್ತಾ ಇದ್ದೆ ನಾನು, ಈ ರೀತಿ ಹಿಂಗೆ ಹಿಂಗಾಗಿದೆ ಅಂತ ಕೇಳಿದ್ರೆ, ಇಲ್ಲ ನೀನು ಮುಚ್ಚಾಕು ಅಂತ ಹೇಳೋರು. ಒಂದು ಸಲ ಪರ್ಟಿಕ್ಯುಲರ್ ಆಗಿ ನಾನು ಊತಾಕ್ಬೇಕಾದ್ರೆ ಒಂದು ಗೊತ್ತಿರ್ತಕ್ಕಂಥ ಒಂದು ಐಡೆಂಟಿಟಿ ಇರ್ತಕ್ಕಂಥ ಒಂದು ಹೆಣ್ಣು ಮಗಳ ಒಂದು ಶವ ಇತ್ತು. ಅದನ್ನು ನಾನು ಫೈಂಡ್ ಔಟ್ ಮಾಡಿ ಹೇಳಿದೆ, ನೋಡಿ ಇವಳ ಒಂದು ಬ್ಯಾಗಲ್ಲಿ ಏನೋ ಒಂದು ಸಿಗ್ತಾ ಇದೆ, ಇವಳ ಒಂದು ಅಡ್ರೆಸ್ ಇದೆ, ದಯವಿಟ್ಟು ಅವ್ರಿಗೆ ತಿಳಿಸ್ಕೊಡಿ. ಅವ್ರಿಗೆ ತಿಳಿಸ್ಕೊಟ್ರೆ, ಅಂದರೆ ಆ ಹುಡುಗಿಗೆ ಸಂಬಂಧಪಟ್ಟವ್ರು ಯಾರೋ ಇದ್ದಾರೆ, ಅವ್ರಿಗೆ ಕರೆಸಿ ಅವ್ರಿಗೆ ಒಪ್ಸಿದ್ರೆ ಅವರೇ ಈ ಒಂದು ಕಾರ್ಯ ಮಾಡ್ಕೊತಾರೆ, ನನಗೆ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ ಅಂತಂದೇಳಿ ನಾನು ಕೇಳ್ಕೊಂಡಿದ್ದುಂಟು. ಆ ಟೈಮಲ್ಲಿ ಪೊಲೀಸ್ನವರೇ ಬೇಡ ಬೇಡ ನೀನು ಫಿನಿಶ್ ಮಾಡ್ಬಿಡು ಅಂತ ಹೇಳಿದ್ರು.
ತುಂಬ ಶಾಲೆ ಮಕ್ಕಳ ಡೆಡ್ ಬಾಡಿ ಸಿಕ್ಕಿತ್ತು. ಅದರಲ್ಲಿ ಒಂದು ಡೆಡ್ ಬಾಡಿ ಮಾತ್ರ ಊತಾಕ್ಬೇಕಾದ್ರೆ ಬುಕ್ಕು ಬ್ಯಾಗ್ ಸಮೇತ ಇತ್ತು. ಅದನ್ನು ಪೊಲೀಸ್ನವರೊಬ್ಬರು ಎತ್ತಿ ಓದುವಾಗ ಅದರಲ್ಲಿ ಅಡ್ರೆಸ್ ಪಟ್ರಾಮೆ ಅಂತಿತ್ತು. ಆಗ ನಾನು ಹೇಳಿದೆ, ಸರ್ ಅವ್ರನ್ನ ಕರೆಸಿ ಸರ್, ಹೋದ್ರೆ ನಮಗೆ ಕೆಲಸ ಮಿಗ್ತದೆ, ಅವರೇ ತೊಗೊಂಡೋಗ್ಲಿ ಅಂತ ಹೇಳಿದ್ದಕ್ಕೆ, ಬೇಡ ಮಾರೆ ಊತಾಕು ಊತಾಕು ಅಂತ ಹೇಳಿ ಊತಾಕ್ಸ್ಬಿಟ್ಟು ನಾನು ಮಣ್ಣು ಮಾಡಿಬಿಟ್ಟೆ. ಆದರೆ ಅದು ನನಗೆ ಬೇಜಾರಾದ ಸಂಗತಿ, ಯಾಕಂದ್ರೆ ಅಡ್ರೆಸ್ ಇದ್ದು ಅವ್ರಿಗೆ ಹೋಗಿ ತಲುಪಲಿಲ್ಲ ಅಂತ ಐತೆ ಅಂತ ಒಂದು ಮನಸಂಕಟ.
ಹಾಗಾದ್ರೆ ರೆಗ್ಯುಲರ್ ಆಗಿ ಪ್ರೊಸೆಸ್ ಏನು ನಡಿಬೇಕು? ನಾವು ಗುರ್ತು ಪರಿಚಯ ಇಲ್ಲ ಅಂದರೆ ಮಾತ್ರ ಮುಚ್ಚಾಕೋದಕ್ಕೆ ಒಂದು ಅವಕಾಶ ಇರುತ್ತೆ. ಆದರೆ ಇಲ್ಲಿ ಗುರುತು ಪರಿಚಯ ಇರುವಂಥ ಒಂದು ಹುಡುಗಿಯ ಒಂದು ಶವ ಸಿಕ್ಕಿದೆ, ಆ ಹುಡುಗಿಗೆ ಸಂಬಂಧಪಟ್ಟಂತ ಒಂದು ಐಡೆಂಟಿಟಿ, ಒಂದು ನೇಮ್ ಅಂತ ಸಿಕ್ಕಿದೆ. ಆದರೂ ಕೂಡ ಪೊಲೀಸ್ನವರು ಯಾಕೆ ಮುಚ್ಚಾಕ್ಬಿಡು ಪರವಾಗಿಲ್ಲ ಮುಗಿಸ್ಬಿಡು ಅಂತ ಯಾಕೆ ಹೇಳಿದ್ರು? ಏನೋ ಒಂದು ಡೌಟ್ ಬರುತ್ತಲ್ಲ. ಏನೂ ಮಾಡಿಲ್ಲ, ಅದು ಬರೀ ಇಲ್ಲ ಅಲ್ಲಿ ನಿಜವಾಗ್ಲೂ ಮಿಸ್ಸಿಂಗ್ ಆಗಿರ್ತಕ್ಕಂಥದ್ದೇ ಆಗಿದ್ರೆ ಅಲ್ಲಿ ಐಡೆಂಟಿಟಿ ಇರ್ತಕ್ಕಂಥ ಶವನ ಯಾಕೆ ಅವರ ಫ್ಯಾಮಿಲಿಗೆ ತಿಳಿಸದೆ ಮುಚ್ಚಾಕಿದ್ರು? ಡೌಟ್ ಬರುತ್ತಲ್ವಾ?
ಸೊ ಈ ಒಂದಷ್ಟು ಪಾಯಿಂಟ್ಸ್ಗಳನ್ನ ನೆನಪಲ್ಲಿಟ್ಕೊಂಡು ಚಿನ್ನಯ್ಯ ನನಗೆ ಆ ಒಂದು ಭಾಗದ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಸೊ ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅದನ್ನ ನೀವೇ ಆಲೋಚನೆ ಮಾಡಿ ಕಮೆಂಟಲ್ಲಿ ತಿಳಿಸಿ. ಸೊ ನನಗನ್ಸಿದ್ದು, ನನಗೆ ಬಂದಂಥ ಡೌಟ್ಗಳನ್ನ ನಾನು ಈ ಒಂದು ವಿಡಿಯೋದ ಮೂಲಕ, ಸ್ವತಃ ಚಿನ್ನಯ್ಯನ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಪ್ರಕರಣಗಳ ಬಗ್ಗೆ ಏನನ್ಸುತ್ತೆ ಅದನ್ನ ನೀವು ಕಮೆಂಟಲ್ಲಿ ತಿಳಿಸಿ. ಮತ್ತೆ ಸಿಗೋಣ. ನಾನು ನಿಮ್ಮ ರಘುವರ್ಯ. Love you, love you all.